Hi hello friends, welcome to my channel. Kaveri Kannada medium ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಆಟೋದಿಂದ ಇಳಿದ್ಬಿಟ್ಟು, ಅಣ್ಣ ನಾನು ಹೇಳಿದ ಜಾಗ ಇದೆ ಅಲ್ವಾ, ಅದೇ ಜಾಗ ಕರ್ಕೊಂಬಂದಿದ್ದೀರಲ್ವಾ ನೀವು ಅಂತ ಹೇಳಿ ಸುತ್ತಮುತ್ತ ಎಲ್ಲ ನೋಡಿಬಿಟ್ಟು ಆಟೋದವ್ರನ್ನ ಕೇಳ್ತಾರೆ. ಹೌದಮ್ಮ, ನೀವು ಹೇಳಿದ ಜಾಗ ಇದೇನೆ ಅಂತ ಹೇಳಿ ಆಟೋದವರು ಕೂಡ ಹೇಳ್ತಾರೆ. ಆಗ ಆಟೋದಿಂದ ಕೆಳಗಿಳಿದು ಕಾವೇರಿ ತುಂಬಾ ಟೆನ್ಷನ್ ಆಗಿ ಹೋಗೋ ಬರೋರ್ನೆಲ್ಲ, ಹಣ ಇಲ್ಲಿ ಯಾವುದಾದ್ರೂ ಅಪಘಾತ ಆಗಿತ್ತಾ ಅಣ್ಣ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಆಗ ಒಬ್ಬರು, ಇಲ್ಲಮ್ಮ ಅದೇನು ನನಗೆ ಗೊತ್ತಿಲ್ಲ ಅಂತ ಹೇಳಿಬಿಟ್ಟು ಹೋಗ್ತಾರೆ. ತುಂಬಾ ಟೆನ್ಷನಲ್ಲಿ ಕಾವೇರಿ ಇರ್ತಾಳೆ. ಪಕ್ಕದಲ್ಲೇ ನೋಡ್ತಾಳೆ, ಬ್ಲಡ್ ಚೆಲ್ಲಿರುತ್ತೆ. ಬ್ಲಡ್ಡನ್ನೆಲ್ಲ ನೋಡಿಬಿಟ್ಟು ಏನೋ ಆಗಿದೆ ಅಂತ ಹೇಳಿ ಇನ್ನೂ ಕೂಡ ಶಾಕ್ ಆಗಿಬಿಡ್ತಾಳೆ. ಅಷ್ಟರಲ್ಲೇ ಇನ್ನೊಬ್ಬರು ಕೂಡ ಬರ್ತಾರೆ. ಅಣ್ಣ ಇಲ್ಲಿ ಯಾವುದಾದ್ರೂ ಒಂದು ಸ್ವಲ್ಪ ಹೊತ್ತಿಗೂ ಮುಂಚೆ ಅಪಘಾತ ಆಯ್ತಾ ಅಣ್ಣ, ನೀವು ನೋಡಿದ್ರಾ ಅಣ್ಣ ಅಂತ ಹೇಳಿ ಮತ್ತೆ ಕೇಳ್ತಾಳೆ. ಇಲ್ಲಮ್ಮ, ನಾನು ಅದೇನೂ ನೋಡಲಿಲ್ಲ, ಆಂಬುಲೆನ್ಸು ಸೌಂಡ್ ಅಂತೂ ಹಾಕ್ತಾಯಿತ್ತು, ಆಂಬುಲೆನ್ಸ್ ಬಂದಂಗಿತ್ತು ಅಂತ ಹೇಳಿ ಹೇಳ್ತಾರೆ. ಹೌದಾ, ಹಾಗಿದ್ರೆ ಪಕ್ಕ ಪಕ್ಕ ಏನೋ ಆಗಿದೆ ನಮ್ಮ ಮಾವನಿಗೆ ಅಂತ ಹೇಳ್ಬಿಟ್ಟು ಕನ್ಫರ್ಮ್ ಮಾಡ್ಕೊಂಬಿಡ್ತಾಳೆ. ಹಾಗೆಯೇ ಮಾವನಿಗೆ ಫೋನ್ ಮಾಡೋಣ ಅಂತ ಹೇಳಿ ಫೋನ್ ಮಾಡೋದಕ್ಕೆ ಅಂತ ಹೋಗ್ತಾಳೆ. ಫೋನ್ ಕೂಡ ಕನೆಕ್ಟ್ ಆಗ್ತಾ ಇರೋದಿಲ್ಲ. ಇನ್ನೊಂದು ಕಡೆ ಆ ಯಪ್ಪನಿಗೆ ಫೋನ್ ಮಾಡ್ತಾರೆ, ನನಗೆ ಫೋನ್ ಮಾಡಿದ್ರಲ್ಲ ಅವರಿಗೆ ಮಾಡೋಣ ಅಂತ ಹೇಳಿಬಿಟ್ಟು ಮಾಡಿದಾಗ ಅವರು ಕೂಡ, ಎಲ್ಲಮ್ಮ ಇಷ್ಟೊತ್ತಾದರೂ ಬರಲಿಲ್ವಲ್ಲಮ್ಮ ನೀನು, ಹಾಸ್ಪಿಟ್ಲಿಗೆ ಕರ್ಕೊಂಬಂದಿದ್ದೀವಿ ಬಾರಮ್ಮ ಹಾಸ್ಪಿಟ್ಲಿಗೆ ಅಂತ ಹೇಳ್ತಾರೆ. ಸರಿ ಸರಿ ಬರ್ತೀವಿ ಧನ್ಯವಾದ ಅಂತ ಹೇಳಿಬಿಟ್ಟು ಮತ್ತೆ ಆಟೋನ ಹತ್ಕೊಂಡು, ನಮ್ಮ ಮಾವ ಯಾರಿಗೂ ಕೂಡ ಕೆಟ್ಟದ್ದನ್ನು ಬಯಸ್ದವರೇ ಅಲ್ಲ, ಕೆಟ್ಟದ್ದನ್ನು ಮಾಡಿದವರೇ ಅಲ್ಲ, ಅಂಥವ್ರಿಗೆ ಯಾಕೆ ಹೀಗಾಗುತ್ತೆ ಅಂತ ಹೇಳಿ ಕಾವೇರಿ ಹತ್ಕೊಂಡು ಹಾಸ್ಪಿಟ್ಲ್ ಹತ್ರ ಓಡ್ಕೊಂಡು ಬರೋದಕ್ಕೆ ಅಂತ ಆಟೋದವ್ರಿಗೆ ಫಾಸ್ಟಾಗಿ ಹೋಗಿ ಅಣ್ಣ ಅಂತ ಹೇಳಿಬಿಟ್ಟು ಆಟೋನ ಹತ್ತಿ ಕುತ್ಕೊಳ್ತಾಳೆ. ಇನ್ನೊಂದು ಕಡೆ ಅಗಸ್ತ್ಯ ಮನೆಯೆಲ್ಲ ಹುಡುಕಿರ್ತಾನೆ, ಎಲ್ಲೂ ಕೂಡ ಕಾವೇರಿ ಕಾಣಿಸೋದಿಲ್ಲ. ಹಾಗೆ ಮೇಲೆ ಮೇಲೆ ಕಾವೇರಿಗೆ ಫೋನ್ ಕೂಡ ಮಾಡ್ತಾ ಇರ್ತಾನೆ. ಕಾವೇರಿ ಫೋನನ್ನು ಪಿಕ್ ಮಾಡೋದಿಲ್ಲ. ಅಗಸ್ತ್ಯ ಟೆನ್ಷನ್ ಆಗಿರೋದನ್ನ ನೋಡಿಬಿಟ್ಟು ಅಲ್ಲಿಗೆ ಅಜ್ಜಿ ಬರ್ತಾರೆ. ಏನಾಯಿತು ಅಗಸ್ತ್ಯ, ಯಾಕೆ ಇಷ್ಟೊಂದು ಟೆನ್ಷನ್ ಆಗಿದೆಯಾ, ಏನಾಯಿತು ಅಂತ ಹೇಳಿ ಕೇಳ್ತಾರೆ. ಪಮ್ಮಿ, ಮನೆಯೆಲ್ಲ ಹುಡುಕ್ತೆ, ಎಲ್ಲೂ ಕೂಡ ಕಾವೇರಿ ಕಾಣಿಸ್ತಾ ಇಲ್ಲ, ಫೋನ್ ಮಾಡಿದ್ರೆ ಫೋನ್ ಕೂಡ ಪಿಕ್ ಮಾಡ್ತಾ ಇಲ್ಲ ಅಂತ ಹೇಳಿ ಸಿಟ್ಟು ಮಾಡ್ಕೊಳ್ತಾ ಇರ್ತಾನೆ. ಓ, ಹೆಂಡ್ತಿ ಮೇಲೆ ಸಿಟ್ಟು ಬರ್ತಿದ್ಯಾ ಅಂತ ಹೇಳಿ ಪಮ್ಮಿ ಕೇಳಿದಾಗ, ಇಲ್ಲ ಪಮ್ಮಿ, ಸಿಟ್ಟು ಮಾತ್ರ ಅಷ್ಟೇ ಅಲ್ಲ, ಭಯನೂ ಆಗ್ತಾ ಇದೆ. ಮನೆಯಿಂದ ಆಚೆ ಹೋಗ್ಬೇಕಾದ್ರೆ ಎಲ್ಲೋದ್ರು ಏನು ಅಂತ ಹೇಳ್ಬಿಟ್ಟು ಹೋಗ್ಬೇಕು ತಾನೆ, ನಮ್ಗೆ ಯಾರಿಗೂ ಹೇಳ್ದೇನೆ ಹೋಗಿದ್ದಾರೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಷ್ಟರಲ್ಲೇ ಅಲ್ಲಿಗೆ ವೃಂದ ಬರ್ತಾರೆ. ಅಗಸ್ತ್ಯ ನೀವು ಇಲ್ಲಿದ್ದೀರಾ, ನಾನು ಮನೆಯೆಲ್ಲ ಹುಡುಕಿದ್ದೀನಿ, ಬನ್ನಿ ಅಗಸ್ತ್ಯ ಇಲ್ಲಿ ಅಂತ ಹೇಳಿ ಕರಿತಾ ಇರ್ತಾರೆ. ಇಲ್ಲ ನೀವು ಹೋಗಿರಿ ಬೃಂದ, ನಾನು ಬರ್ತೀನಿ ಆಮೇಲೆ ಅಂತ ಅಗಸ್ತ್ಯ ಹೇಳಿದ್ರು ಕೂಡ ಬೃಂದ ಕೇಳೋದೇ ಇಲ್ಲ. ಬನ್ನಿ ಅಗಸ್ತ್ಯ ನೀವು ಅಂತ ಹೇಳಿ ಕೈ ಹಿಡಿದು ಹೇಳ್ಕೊಂಡು ಹೋಗ್ಬಿಡ್ತಾರೆ. ಅಜ್ಜಿ ಏನಾಗಿರ್ಬೋದು ಕಾವೇರಿಗೆ ಅಂತ ಹೇಳಿ ಯೋಚನೆ ಮಾಡ್ತಾ ಕುತ್ಕೊಂಡಿರ್ತಾರೆ. ಹಾಗೆಯೇ ಆಟೋದಿಂದ ಇಳಿದ್ಬಿಟ್ಟು ಕಾವೇರಿ ಹಾಸ್ಪಿಟ್ಲ್ ಒಳಗೆ ಟೆನ್ಷನ್ ಆಗಿ ಬಂದು ಕೇಳ್ತಾರೆ, ಅಪಘಾತ ಆಗಿರೋ ಪೇಷಂಟ್ನ ಯಾರಾದರೂ ಕರ್ಕೊಂಬಂದ್ರ, ಎಲ್ಲಿದ್ದಾರೆ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಅವ್ರ ಹೆಸರೇನು ಅಂತ ಗೊತ್ತಿಲ್ಲ, ಮೇಲ್ಗಡೆ ಅಡ್ಮಿಟ್ ಆಗಿದ್ದಾರೆ, ಹೋಗಿ ನೋಡಿ ಅಂತ ಹೇಳಿ ರಿಸೆಪ್ಷನಿಸ್ಟ್ ಹೇಳ್ತಾರೆ. ಅಲ್ಲಿಗೆ ಓಡ್ಕೊಂಡು ಹೋಗ್ತಾಳೆ ಕಾವೇರಿ. ಹೋಗ್ಬಿಟ್ಟು ನೋಡ್ತಾರೆ, ಅಲ್ಲೇ ಡಾಕ್ಟ್ರು ಕೂಡ ಆಚೆ ಬರ್ತಾರೆ. ಮೇಡಮ್, ನಮ್ಮ ಮಾವ ಹೇಗಿದ್ದಾರೆ ಇವಾಗ ಅಂತ ಹೇಳಿ ವಿಚಾರಿಸ್ತಾ ಇರ್ಬೇಕಾದ್ರೆ, ಅವರು ನಿಮ್ಮ ಮಾವನಾ, ಅವ್ರಿಗೆ ಏಜ್ ಎಷ್ಟು, ಅವ್ರ ಹೆಸರೇನು ಅಂತ ಹೇಳಿ ಹೇಳಿದಾಗ ಅವ್ರಿಗೊಂದು 40-50 ಆಗಿದೆ ಅಂತ ಹೇಳಿ ಕಾವೇರಿ ಹೇಳ್ತಾಳೆ. ಹಾಗೆಯೇ ಅವ್ರ ಹೆಸರು ಚಂದ್ರು ಅಂತ ಹೇಳಿದಾಗ, ಇಲ್ಲ ಅಮ್ಮ, ಅವ್ರಿಗೆ ಯಾರೋ ಇನ್ನೂ 20 ವರ್ಷದ ಹುಡುಗ ಬೈಕಲ್ಲಿ ಬಿದ್ದುಬಿಟ್ಟು ಬಂದಿದ್ದಾನೆ, ಅವ್ರ ಮನೆಯವರು ಇವರೆಲ್ಲ ಅಂತ ಹೇಳಿ ನಿಮ್ಗೆ ಯಾರೋ ತಪ್ಪಾಗಿ ಇನ್ಫಾರ್ಮೇಷನನ್ನು ಕೊಟ್ಟಿದ್ದಾರೆ ಅಂತ ಹೇಳಿ ಡಾಕ್ಟ್ರ್ ಅಲ್ಲಿಂದ ಹೋಗ್ತಾರೆ.
ಯಾನಿದು ಈ ಥರ ಆಗ್ತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು ಕಾವೇರಿ ತುಂಬಾ ಟೆನ್ಷನ್ನಾಗಿ ಮತ್ತೆ ಅವ್ರ ಮಾವನಿಗೆ ಫೋನ್ ಮಾಡ್ತೀನಿ ಅಂತ ಹೇಳಿ ಮಾಡೋದಕ್ಕೆ ಅಂತ ಹೋಗ್ತಾಳೆ. ಮಾವನಿಗೆ ಫೋನ್ ರೀಚ್ ಆಗ್ತಿರಲ್ಲ, ಅಜ್ಜಿಗೆ ಫೋನ್ ಮಾಡ್ತಾಳೆ. ಅಜ್ಜಿಗೆ ಫೋನ್ ಮಾಡಿದ್ರೆ ಎಲ್ಲ ತಿಳಿಯುತ್ತೆ ಅಂತ ಹೇಳಿ ಅಜ್ಜಿ ಹೇಗಿದ್ದೀರಾ ಎಲ್ಲ ಅಂತ ಹೇಳಿ ವಿಚಾರಿಸ್ತಾರೆ. ಅಜ್ಜಿನೂ ಅಷ್ಟೇ ನಾರ್ಮಲಾಗೆ ಮಾತಾಡ್ತಾ ಇರ್ತಾರೆ. ಹಾಗೆ ಮಾವನ ಕೈಗೆ ಫೋನ್ ಕೊಡಿ, ಮಾವ ಏನು ಮಾಡ್ತಿದ್ದಾರೆ ಅಂತ ಕೇಳಿದಾಗ, ಇಲ್ಲ ಅಮ್ಮ ಅವನು ಪೇಟೆಗೆ ಏನೋ ಗೋಲ್ಡ್ ತರ್ತೀನಿ ಅಂತ ಹೇಳಿ ಹೋಗಿದ್ದಾನೆ ಅಂತ ಹೇಳಿ ಅಜ್ಜಿ ಹೇಳ್ತಾರೆ. ತುಂಬಾ ಟೆನ್ಷನ್ ಆಗಿಬಿಡುತ್ತೆ. ಓ ಮಾವ ಪೇಟೆಗೆ ಬಂದಿರೋದಂತೂ ನಿಜ, ಮಾವನಿಗೆ ಏನೋ ಆಗಿದೆ ಅಂತ ಹೇಳಿ ಅಂದ್ಕೊಳ್ತಾ ಇರ್ತಾರೆ. ಅಷ್ಟರಲ್ಲೇ ಮತ್ತೆ ಒಂದು ಕಾಲ್ ಬರುತ್ತೆ. ಏನಮ್ಮ ನೀನು ಎಲ್ಲಿ ಇಷ್ಟೊತ್ತಾದರೂ ಬರಲಿಲ್ಲ, ಆ ಹಾಸ್ಪಿಟ್ಲು ಫುಲ್ ರಶ್ ಇತ್ತು ಅಂತ ಹೇಳಿ ಪಕ್ಕದ ಹಾಸ್ಪಿಟ್ಲಲ್ಲಿ ಕರ್ಕೊಂಬಂದಿದ್ದೀನಿ, ಬಾರಮ್ಮ ಇಲ್ಲಿಗೆ ಅಂತ ಹೇಳಿಬಿಟ್ಟು ಫೋನನ್ನು ಕಟ್ ಮಾಡ್ತಾರೆ. ಹಾಗೆ ಹಾಸ್ಪಿಟ್ಲಿಂದ ಆಚೆ ಕಡೆ ತುಂಬಾ ಗಾಬರಿಯಾಗಿ ಬಂದಿರ್ತಾರೆ. ಆಟೋದವರು ಕೂಡ ಇಲ್ಲೇ ಕಾಯ್ತಾ ಇರ್ತಾರೆ. ಏನಮ್ಮ ನಿಮ್ಮ ಮಾವ ಸಿಕ್ಕಿದ್ರಾ ಅಂತ ಹೇಳಿ ಕೇಳಿದಾಗ, ಇಲ್ಲ ಅಣ್ಣ ಅವರು ಪಕ್ಕದ ಹಾಸ್ಪಿಟ್ಲಲ್ಲಿದ್ದಾರೆ, ನೀವು ಅಲ್ಲಿಗೆ ಬರ್ತೀರಾ ಅಣ್ಣ ಅಂತ ಹೇಳಿದಾಗ, ಬರ್ತೀನಿ ಬಾರಮ್ಮ ಅಂತ ಹೇಳಿ ಆಟೋದಲ್ಲಿ ಕೂರಿಸ್ಕೊಂಡು ಹೋಗ್ತಾ ಇರ್ತಾರೆ. ಇನ್ನು ಚಂದ್ರನು ಕೂಡ ಅಲ್ಲೇ ಸ್ವಲ್ಪ ದೂರದಲ್ಲೇ ಬಂಗಾರದ ಅಂಗಡಿಯಿಂದ ಆಚೆ ಬರ್ತಾರೆ. ಅದನ್ನು ನೋಡಿಬಿಟ್ಟು ಕಾವೇರಿ, ಓ ನಮ್ಮ ಮಾವ ಇಲ್ಲಿದ್ದಾರೆ, ನಮ್ಮ ಮಾವನಿಗೆ ಏನೂ ಆಗಿಲ್ಲ, ನಮ್ಮ ಮಾವ ಚೆನ್ನಾಗಿದ್ದಾರೆ ಅಂತ ಹೇಳಿಬಿಡ್ತಾರೆ. ಆ ಚಂದ್ರನು ಕೂಡ ಒಂದು ಆಟೋನ ಇಟ್ಕೊಂಡು ಮುಂದೆ ಹೋಗ್ತಾರೆ. ಅಣ್ಣ ಅಲ್ಲಿ ಆಟೋ ಹೋಗ್ತಾ ಇದೆಯಲ್ಲ, ಆ ಆಟೋದವ್ರನ್ನ ಫಾಲೋ ಮಾಡೋಣ, ಹಿಂಬಾಲಿಸೋಣ ಆ ಆಟೋದವ್ರನ್ನ, ಅಲ್ಲಿ ಅದರಲ್ಲಿ ನಮ್ಮ ಮಾವ ಇದ್ದಾರೆ ಅಂತ ಹೇಳ್ತಾಳೆ. ಆಟೋದವರು ಅಷ್ಟೇ ಆಟೋನ ಫಾಲೋ ಮಾಡಿಕೊಂಡು ಬರ್ತಾರೆ. ಬರ್ತಾ ಬರ್ತಾ ಮಾವ ಸಿಕ್ಕೇ ಬಿಡ್ತಾರೆ. ಆಟೋನ ಅಡ್ಡ ಹಾಕಿ ನಿಲ್ಲಿಸ್ತಾ ಅಂತ ಹೇಳಿ ಆಟೋದವನು ಬಂದು, ನಿನಗೆ ಪ್ರಜ್ಞೆ ಇಲ್ವಾ, ಆಟೋಕ್ಕೆ ಅಡ್ಡ ಹಾಕಿ ಬರ್ತೀಯಾ ಅಂತ ಹೇಳಿ ಬೈತಿರ್ಬೇಕಾದ್ರೆ, ಅಣ್ಣ ಕ್ಷಮಿಸಿ ಅಣ್ಣ, ನಾನೇ ಹೇಳಿದ್ದು ಅಂತ ಹೇಳಿ ಕಾವೇರಿ ಆಟೋಯಿಂದ ಇಳಿದ್ಬಿಟ್ಟು ಬಂದು, ಮಾವ ನಿಮ್ಗೇನು ಆಗಿಲ್ಲ ಅಲ್ವಾ, ನಿಮ್ಗೇನಾಗಿಲ್ವಾ ಅಲ್ವಾ ಅಂತ ಹೇಳಿ ಕೇಳ್ತಾರೆ. ಇಲ್ಲ ಕಾವೇರಿ, ಏನು ಪುಟ್ಟ ಕಾವೇರಿ ಥರನೇ ಆಡ್ತಾ ಇದೆಯಲ್ಲ, ನೀನಿವಾಗ ಮಕ್ಕಳಿಗೆ ಪಾಠ ಮಾಡೋಳು ದೊಡ್ಡೋಳಾಗಿದ್ದೀಯಾ, ನೀನು ಈ ರೀತಿ ಯಾಕಮ್ಮ ಇಷ್ಟೊಂದು ಟೆನ್ಷನ್ ಆಗಿದೆಯಾ, ಏನಾಯಿತು ಅಂದಾಗ, ನನಗೆ ಕೆಟ್ಟ ಕನಸು ಬಿದ್ದಿತ್ತು, ಅಯ್ಯೋ ಕನಸಿಗೆಲ್ಲ ಹೆದರ್ಕೊಂಡು ಜೀವನ ಮಾಡೋಕ್ಕಾಗುತ್ತೆ ನಮ್ಮ ಕಾವೇರಿ ಅಂತ ಹೇಳಿ ಅವ್ರ ಮಾವನು ಕೂಡ ಹೇಳ್ತಾ ಇರ್ತಾರೆ. ಹಾಗೆಯೇ ನಿಮ್ಗೇನಾದರೂ ಆದರೆ ನಾನು ತಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಕಾವೇರಿ ಹೇಳ್ತಾ ಇರ್ತಾರೆ. ನನಗೇನು ಆಗಿಲ್ಲಮ್ಮ, ನೋಡು ನಾನು ಎಷ್ಟು ಗಟ್ಟಿಮುಟ್ಟಾಗಿ ಹೇಗಿದ್ದೀನಿ ನೋಡು, ನಾನು ಪೇಟೆಗೆ ಅಂದರೆ ನಿಮ್ಮ ಅತ್ತಿಗೆಗೆ ಮದುವೆಗೆ ಏನಾದರೂ ಒಡವೆ ತಗೊಳ್ಳೋಣ ಅಂತ ಹೇಳಿ ಬಂದಿದ್ದೆ, ತಗೊಂಡಿದ್ದೀನಿ, ನೋಡ್ತೀಯಾ ನೋಡು, ತಗೋ ಡಿಸೈನ್ ಹೇಗಿದೆ ನೋಡು ಅಂತ ಹೇಳಿ ಹೇಳ್ತಾರೆ. ಇಲ್ಲ ಮಾವ, ನೀವು ತೊಗೊಂಡಿರೋ ಡಿಸೈನು ನಿಮ್ಮ ಸೆಲೆಕ್ಟು ತುಂಬಾ ಚೆನ್ನಾಗಿರುತ್ತೆ, ನಾನು ಇದನ್ನೆಲ್ಲ ನೋಡ್ಕೊಳ್ತೀನಿ ಅಂತ ಹೇಳಿದ್ದೆ ಅಲ್ವಾ, ನೀವು ಯಾಕೆ ಇದನ್ನೆಲ್ಲ ತಗೊಳಕ್ಕೆ ಹೋದ್ರಿ ಅಂತ ಹೇಳಿ ಕಾವೇರಿ ಹೇಳಿದಾಗ, ನೀನು ಮದುವೆ ಆಗಿ ಅವ್ರ ಮನೆಗೆ ಹೋಗಿದ್ದೀಯಾ, ನಿನ್ನ ಮೇಲೆ ಎಲ್ಲ ಭಾರನೂ ಹಾಕಿ ಕುತ್ಕೊಳ್ಳೋದಕ್ಕಾಗುತ್ತಾ, ನಾನು ಇವಾಗ ಜವಾಬ್ದಾರಿಗಳನ್ನು ನಿಭಾಯಿಸ್ತೀನಿ, ನನಗೂ ಕೂಡ ಶಕ್ತಿ ಬಂದಿದೆ ಗೊತ್ತಾ ನೋಡು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಕಡೆ ಅವ್ರ ಮಾವ ಚಂದ್ರನು ಕೂಡ ಹಾಗೆಯೇ ಅವ್ರ ಮಾವನ್ನ ಹಗ್ ಮಾಡಿಕೊಂಡು, ನಿಮ್ಗೇನಾದರೂ ಆದರೆ ನನ್ನ ಕೈಯಲ್ಲಿ ತಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ಕಾವೇರಿ ಈ ರೀತಿ ನೀನು ಹಾಡ್ತಾ ಇದ್ದರೆ ನನಗೂ ಕೂಡ ಅಳು ಬರುತ್ತಮ್ಮ, ನೀನು ಮದುವೆ ಮನೆಯಲ್ಲಿ ಎಷ್ಟೆಲ್ಲ ಕೆಲಸ ಇರುತ್ತೆ ಅದನ್ನೆಲ್ಲ ಬಿಟ್ಟು ಏನಮ್ಮ ನೀನಿಲ್ಲಿ ಅಂತ ಹೇಳಿದಾಗ, ಶಾಸ್ತ್ರಗಳು ಮುಗೀತು, ಹಾಗೇ ಏನೋ ತರೋದಿತ್ತು ಅದಕ್ಕೆ ಬಂದೆ, ನಿಮ್ಮನ್ನು ನೋಡಿದೆ, ನಿಮ್ಮನ್ನು ನೋಡಿ ಓಡೋಡ್ಕೊಂಡು ಬಂದೆ ಮಾವ ಅಂತ ಹೇಳಿ ಕಾವೇರಿ ಹೇಳ್ತಾ ಇರ್ತಾಳೆ. ಹಾಗೆ ಸರಿನಮ್ಮ, ನೀನು ತುಂಬಾ ಭಯ ಬಿದ್ದಿದೆಯಾ ಅಂತ ಅನಿಸುತ್ತೆ, ಹಾಗೆಯೇ ತುಂಬ ಟಯರ್ಡ್ ಆಗಿದೆಯಾ ಅಂತ ಅನಿಸುತ್ತೆ, ಇಲ್ಲೇ ಎಲ್ಲಾದರೂ ಹೋಗಿ ಕಾಫಿನೋ ಊಟನೋ ಮಾಡೋಣವಾ ಅಂತ ಹೇಳಿ ಅವ್ರ ಮಾವ ಹೇಳಿದಾಗ, ಅದೆಲ್ಲ ಏನು ಬೇಡ ಮಾವ, ನನಗೋಸ್ಕರ ಮನೇಲಿ ಕಾಯ್ತಾ ಇರ್ತಾರೆ, ನಾನು ಅಲ್ಲೇ ಹೋಗಿ ಕಾಫಿ ಕುಡ್ಕೊಳ್ತೀನಿ, ನೀವು ಹುಷಾರಾಗಿ ಹೋಗಬೇಕು ಊರಿಗೆ ಅಂತ ಹೇಳಿ ಹೇಳ್ತಾಳೆ. ಸರಿ ಅಮ್ಮ ಆಯಿತು ಅಂತ ಹೇಳಿಬಿಟ್ಟು ಆಟೋನ ಹತ್ಸ್ಬಿಟ್ಟು ಕಾವೇರಿ ಅಲ್ಲಿಂದ ಅವ್ರ ಮಾವನ ಕಳಿಸ್ತಾರೆ. ಯಾರೋ ನನಗೆ ಬೇಕು ಅಂತಲೇ ಈಗೆಲ್ಲ ಆಟ ಆಡಿಸ್ತಾ ಇದ್ದಾರೆ, ಒಂದು ಜೀವದ ಜೊತೆ ಈ ರೀತಿ ಆಟ ಆಡೋದು ಅಂದರೆ ಏನು ಸುಮ್ಮನೆನಾ, ಮಾಡ್ತೀನಿ ಇರೋ ಅವರಿಗೆ ಗ್ರಾಚಾರ ಬಿಡಿಸ್ತೀನಿ ಅಂತ ಹೇಳಿಬಿಟ್ಟು ಅವರಿಗೆ ಫೋನ್ ಮಾಡೋದಕ್ಕೆ ಅಂತ ಕಾವೇರಿ ಹೋಗ್ತಾಳೆ. ಆದರೆ ಅಲ್ಲಿ ಕಾವೇರಿ ಫೋನ್ ಮಾಡೋದಕ್ಕೆ ಹೋಗಬೇಕಾದ್ರೆ ಆ ಫೋನ್ ಕನೆಕ್ಟ್ ಆಗ್ತಾ ಇರೋದಿಲ್ಲ. ತುಂಬಾ ಕೋಪ ಮಾಡಿಕೊಂಡು ಫೋನನ್ನು ಕಟ್ ಮಾಡಿ ಆಟೋ ಹತ್ತಿ ಕುತ್ಕೊಳ್ತಾಳೆ ಕಾವೇರಿ. ಇನ್ನೊಂದು ಕಡೆ ಕಾವೇರಿ ಮನೆಗೆ ಬಂದಿಲ್ಲ ಅಂತ ಹೇಳಿ ಅಗಸ್ತ್ಯ ತುಂಬಾ ಟೆನ್ಷನ್ ಆಗಿರಬೇಕಾದ್ರೆ ಈ ವೃಂದ ಚಿಕ್ಕ ಹುಡುಗಿ ಫೋಟೋಸ್ನೆಲ್ಲ ಹಿಡ್ಕೊಂಬಿಟ್ಟು, ನೋಡಿ ಅಗಸ್ತ್ಯ ನಾನು ಎಷ್ಟು ಚೆನ್ನಾಗಿದ್ದೀನಿ, ಒಳ್ಳೆ ಡಾಲ್ ಥರ ಇದ್ದೀನಿ ನೋಡಿ ಅಗಸ್ತ್ಯ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಈ ಫೋಟೋ ಹೇಗಿದೆ, ಈ ಫೋಟೋ ಹೇಗಿದೆ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಆದರೆ ಅಗಸ್ತ್ಯ ತುಂಬಾ ಟೆನ್ಷನಲ್ಲಿ ಅದು ಯಾವುದನ್ನು ಕೂಡ ನೋಡ್ತಾನೆ ಇರೋದಿಲ್ಲ. ಹ್ಞೂ ಎಲ್ಲ ಚೆನ್ನಾಗಿದೆ ಚೆನ್ನಾಗಿದೆ ಅಂತಲೇ ಹೇಳ್ತಾ ಇರ್ತಾರೆ. ಅದನ್ನು ಅಬ್ಸರ್ವ್ ಮಾಡಿ ವೃಂದನಿಗೆ ಬೇಜಾರಾಗುತ್ತೆ. ಅಗಸ್ತ್ಯ ನಾನು ಏನು ತೋರಿಸ್ತಾ ಇದ್ದೀನಿ ನಿಮಗೆ, ಈ ಫೋಟೋ ನೋಡಿ ಅಂತ ಹೇಳಿದ್ರೆ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ನೋಡ್ದೇನೆ ಹೇಳ್ತಾ ಇದ್ದೀರಾ, ಏನು ಮೊಬೈಲಲ್ಲ ಅಷ್ಟೊಂದು ಬ್ಯುಸಿಯಾಗಿ ಕೆಲಸ ಮಾಡ್ತಾ ಇರೋದು ಏನು ಅಂತ ಅಂದಾಗ, ನಾನು ಸ್ಕೂಲಿಗೆ ಹೋಗ್ತಾ ಇಲ್ಲ ಅಲ್ವಾ ವೃಂದ, ಒಂದೆರಡು ಫೈಲು ನಾನು ನೋಡಬೇಕಿತ್ತು, ಅದನ್ನು ಮೊಬೈಲಲ್ಲೇ ನೋಡ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು ಹೇಗೋ ಮ್ಯಾನೇಜ್ ಮಾಡ್ತಾ ಇರ್ತಾನೆ. ಆದರೆ ಅವನು ಅವನದೇ ಫೋಟೋನ ತೋರಿಸ್ತಾ ಇರ್ತಾರೆ, ನಿಮ್ಮ ಬ್ರೋನ ಚೆನ್ನಾಗಿದ್ದಾರೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನೋಡ್ದೇ ಚೆನ್ನಾಗಿದ್ದಾರೆ ಅಂತ ಹೇಳಿ ಹೇಳಿದಾಗ ವೃಂದನಿಗೆ ಸಿಟ್ಟು ಬರುತ್ತೆ. ನೋಡು ಅಗಸ್ತ್ಯ ಇದನ್ನು ಅಂತಂದಾಗ, ಇದು ಬೇರೆ ಯಾರೂ ಅಲ್ಲ ನೀನೇ ಅಂತ ಹೇಳ್ತಾರೆ. ಇದು ಎಲ್ಲಿ ಸಿಕ್ತು ಅಂತ ಹೇಳಿ ಅಗಸ್ತ್ಯ ಕೇಳಿದಾಗ, ಅಯ್ಯೋ ಪಕ್ಕದಲ್ಲಿ ಇಲ್ಲೇ ಮಾಲ್ ಇದೆಯಲ್ಲ, ಆ ಮಾಲಲ್ಲಿ ಸಿಕ್ತು ಅಂತ ಹೇಳಿ ವೃಂದ ಹೇಳ್ತಾರೆ. ಅಮ್ಮ ಅತ್ತೆ ಕೊಟ್ಟರು ನನಗೆ ಫೋಟೋ ಎಲ್ಲ ನೋಡಬೇಕಾದ್ರೆ ಈ ಫೋಟೋ ಅದು ಅಗಸ್ತ್ಯ ಎಲ್ಲಿರೋದು ಅಂತ ಹೇಳಿಬಿಟ್ಟು ನನಗೆ ಹೇಳ್ತಾ ಇದ್ರು, ನನಗೂ ಕೂಡ ತುಂಬಾ ಇಷ್ಟ ಆಯಿತು, ಈ ಫೋಟೋದಲ್ಲಿ ನೀನು ಎಷ್ಟು ಮುದ್ದು ಮುದ್ದಾಗಿದೆಯಾ ಅಗಸ್ತ್ಯ, ನಿನ್ನ ನಾನು ನೋಡ್ತಾ ಇದ್ದೆ ಮುದ್ದು ಮಾಡಬೇಕು ಅಂತ ಅನಿಸುತ್ತೆ ಅಂತ ಹೇಳಿ ಹಗ್ ಮಾಡ್ಕೊಳ್ತಾರೆ. ಆಗ ಅಗಸ್ತ್ಯ ಅಲ್ಲಿಂದ ತಪ್ಪಿಸ್ಕೊಂಡು ನನಗೆ ಕೆಲಸ ಇದೆ, ನಾನು ಕಾಲ್ ಮಾಡಬೇಕು ಅಂತ ಹೇಳಿ ಹೋಗ್ಬಿಡ್ತಾರೆ. ಇನ್ನು ವೃಂದ ಮಿಸ್ಸಿಂದ ಮಿಸ್ಸಸ್ ಆಗಲಿ ಆಗ ಇದೆ, ಈಗ ತಪ್ಪಿಸ್ಕೊಂಡು ಹೋಗ್ತಾ ಇದೆಯಾ, ಹೋಗು ಹೋಗು, ಅವಾಗ ಹೇಗೆ ತಪ್ಪಿಸ್ಕೊಳ್ತೀಯ ಅಂತ ನಾನು ನೋಡ್ತೀನಿ ಅಂತ ಹೇಳಿ ಮಾತಾಡ್ಕೊಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಅನಿಕಾ ಸುಮ್ಮನೆ ಕುತ್ಕೊಂಡಿರ್ತಾಳೆ. ಅಲ್ಲಿಗೆ ವೃಂದ ಬರ್ತಾಳೆ. ವೃಂದ ಬಂದ್ಬಿಟ್ಟು ಅದಕ್ಕೆ ಏನು ತುಂಬಾ ಖುಷಿಯಾಗಿದ್ದೀರಾ ಅಂತ ಹೇಳಿ ಕೇಳ್ತಾರೆ. ಆಗ ಟೆನ್ಷನ್ ಆಗುತ್ತೆ ಅನಿಕಾಗೆ. ಅದಕ್ಕೆ ನಾನು ಸುಮ್ಮನೆ ಹೇಳಿದೆ ಹಾಗೆ, ಏನಕ್ಕೆ ಇಷ್ಟೊಂದು ಟೆನ್ಷನ್ ಆಗಿ ನರ್ವಸ್ ಆಗ್ತಾ ಇದ್ದೀರಾ ಏನಕ್ಕೆ ಅಂತ ಹೇಳಿ ಕೇಳ್ತಾರೆ. ಅಯ್ಯೋ ಹಾಗೇನ ಏನು ಇಲ್ಲ ಬೃಂದ, ಮದುವೆ ಅಂತಂದರೆ ಟೆನ್ಷನ್ನು ನರ್ವಸ್ಸು ಎಲ್ಲ ಇದ್ದಿದ್ದೇ ಅಲ್ವಾ ಅಂತ ಹೇಳಿ ಕೇಳ್ತಾರೆ. ಅದಕ್ಕೆ ನಾನು ತುಂಬಾ ರೂಡಾಗಿ ಮಾತಾಡಿದೆ, ನಿಮಗೆ ಬೇಜಾರಾಗೋ ರೀತಿ ಮಾತಾಡಿದೆ, ಆದರೆ ನಾನು ಈ ರೀತಿ ಮತ್ತೆ ಮಾಡೋದಿಲ್ಲ. ಅದಕ್ಕೆ ನಿನ್ನ ಬ್ರೋ ಮದುವೆ ನನಗೂ ಕೂಡ ಕನಸಲ್ವಾ, ನಿನ್ನ ಬ್ರೋ ಮದುವೆ ಆಗಬೇಕು ಅಂತಲೇ ನಾನು ಕೂಡ ಇಷ್ಟಪಡ್ತಾ ಇದ್ದೀನಿ, ಇನ್ಯಾವತ್ತೂ ಕೂಡ ನಿಮಗೆ ತೊಂದರೆ ಕೊಡೋದಿಲ್ಲ ಅದಕ್ಕೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನೀವು ನನಗೆ ತಾಯಿ ಸ್ಥಾನ ತುಂಬ್ತಾ ಇದ್ದೀರಾ, ಅದಕ್ಕೆ ಅಂದರೆ ಅಮ್ಮ ಅಂತ ಹೇಳಿ ಹೇಳ್ತಾರೆ. ನೀವು ನನಗೆ ಅಮ್ಮನ ಸ್ಥಾನದಲ್ಲಿ ಇದ್ದೀರಾ, ಅದಕ್ಕೆ ನಿಮಗೆ ಯಾವತ್ತೂ ಕೆಟ್ಟದಾಗೋದಕ್ಕೆ ನಾನು ಬಿಡೋದಿಲ್ಲ, ಕೆಟ್ಟದ್ದು ಮಾಡೋದು ಇಲ್ಲ ಅಂತ ಹೇಳಿ ವೃಂದ ಹೇಳ್ತಾ ಇರ್ತಾರೆ. ಆ ಮಾತನ್ನು ಕೇಳಿಸ್ಕೊಂಡು ಅನಿಕಾಗೆ ತುಂಬಾ ಶಾಕ್ ಆಗ್ತಾ ಇರುತ್ತೆ. ಹಾಗೆಯೇ ತಾಯಿ ಇಲ್ಲದೆ ಇರೋ ನನಗೆ ನೀವು ತಾಯಿ ಹಾಕ್ತೀರಾ, ಭಾಳ ಸಂಗತಿಯಾಗಿ ಅಗಸ್ತ್ಯ ಸಿಗ್ತಾರೆ, ಫ್ಯಾಮಿಲಿನೇ ಇಲ್ಲದೆ ಇರೋ ನಮಗೆ ಇಷ್ಟು ಒಳ್ಳೆ ಫ್ಯಾಮಿಲಿ ಸಿಗ್ತಾ ಇದೆ, ನನಗೆ ತುಂಬಾ ಖುಷಿ ಆಗ್ತಾ ಇದೆ, ನಾನು ಹ್ಯಾಪಿಯಾಗಿದ್ದೀನಿ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ಒಂದು ಮಾತು ಕೇಳ್ತೀನಿ, ನಿಜ ಹೇಳ್ತೀರಾ ಅಂತ ಹೇಳಿ ವೃಂದ ಕೇಳಿದಾಗ, ಹೇಳು ವೃಂದ ಏನದು ಅಂತ ಹೇಳಿ ಅನಿಕಾ ಕೇಳ್ತಾಳೆ. ಆಗ ಅಲ್ಲ, ಈ ಅಗಸ್ತ್ಯ ಯಾಕೆ ಯಾವಾಗಲೂ ತುಂಬಾ ಸೀರಿಯಸ್ ಆಗಿ ಮುಖನ ಊದಿಸ್ಕೊಂಡು ಕೋಪ ಮಾಡ್ಕೊಂಡೇ ಇರ್ತಾರಲ್ಲ ಯಾಕೆ ಅಂತ ಹೇಳಿ ಕೇಳ್ತಾರೆ. ಅಯ್ಯೋ ವೃಂದ, ಅಕ್ಕನ ಮದುವೆ ನನ್ನ ಮದುವೆ ಅವನಿಗೆ ಒಂದು ಕನಸಾಗಿದೆ, ನನ್ನ ಮದುವೆ ಮಾಡೋ ತನಕ ಅವನಿಗೆ ಟೆನ್ಷನ್ ಇದ್ದಿದ್ದೇ ಅಲ್ವಾ, ಆ ಟೆನ್ಷನಲ್ಲಿ ಅವನು ಈ ರೀತಿ ಇದ್ದಾನೆ, ಅವ್ನು ಯಾವಾಗಲೂ ಕೂಡ ಜಾಲಿಯಾಗಿ ಜಾಲಿ ಬಾಯೇ ಅವನು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗಿದ್ರೆ ಪರವಾಗಿಲ್ಲ, ಎಲ್ಲಿ ಲೈಫ್ ಲಾಂಗ್ ಹೀಗೆ ಇದ್ಬಿಡ್ತಾರೋ ಅಂತ ನನಗೆ ಭಯ ಆಗಿತ್ತು ಅಂತ ಹೇಳಿ ಹೇಳ್ತಾ ಇರ್ತಾರೆ. ತುಂಬಾ ಖುಷಿಯಾಗಿರ್ತಾರೆ ವೃಂದ. ಅದನ್ನು ನೋಡಿಬಿಟ್ಟು ಅನಿಕಾ ಗಾಬರಿಯಾಗಿರ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ತಪ್ಪದೇ ವೀಕ್ಷಿಸೋಣ. ಅಲ್ಲಿವರೆಗೂ take care and bye bye. Thank you for watching.